ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಈ ಪ್ರಶ್ನೆ ಏನಂತಂದರೆ, ಸ್ಟಾಕ್ ಮಾರ್ಕೆಟ್ ಅನ್ನೋದು ಕೇವಲ ಶ್ರೀಮಂತರಿಗೆ ಮಾತ್ರ, ಇದು ಮಧ್ಯಮ ವರ್ಗದವರಿಗೆ ಅಥವಾ ಬಡವರಿಗೆ ಅಲ್ಲ ಅನ್ನೋ ಪರ್ಸೆಪ್ಷನ್ ಬಿಲ್ಡ್ ಆಗಿದೆ. ಯಾಕೆ ನನಗನ್ಸೋದು ಆ ಪ್ರಶ್ನೆ ತುಂಬ ವ್ಯಾಲಿಡ್ ಅಂತೇಳಿ. ಯಾಕೆಂದರೆ ಒಂದು 25-30 ವರ್ಷಗಳಿಂದ ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆ ಹತ್ರ ತಿಂಗಳಿಗೆ 1,000 ಇನ್ವೆಸ್ಟ್ ಮಾಡುವಂಥ ಕೆಪಾಸಿಟಿ ಖಂಡಿತ ಇತ್ತು ಅಂತ ಅನ್ಸುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಅವ್ರು ಮಾಡಿಲ್ಲ, ಅಥವಾ ಆ ಇಡೀ ಜನ್ರೇಷನ್ನೇ ಮಾಡಿಲ್ಲ. ಈಗ ಡಾಕ್ಟರ್ ಭರತ್ ಚಂದ್ರ ಅವರು ಬಂದು ಪಬ್ಲಿಕ್ಕಲ್ಲಿ ಅದನ್ನು ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ಆ ಅವೇರ್ನೆಸ್ ಕ್ರಿಯೇಟ್ ಆಯಿತು. ಅದಕ್ಕಿಂತ ಮುಂಚೆ ಇರಲೇ ಇಲ್ಲ. Because everybody thought ಇದು ನಮಗಲ್ಲ, ಇದೇನಿದ್ರು ಶ್ರೀಮಂತರಿಗೆ ಅನ್ನೋ ಥರ ಇತ್ತು. ಸೊ ಅದೇ ಪ್ರಶ್ನೆ ನಿಮಗೆ ಕೇಳ್ತೀನಿ, ಸ್ಟಾಕ್ ಮಾರ್ಕೆಟ್ ಬರೀ ಶ್ರೀಮಂತರಿಗೆ ಮಾತ್ರನಾ?
ಇದು ಆ್ಯಬ್ಸಲ್ಯೂಟ್ಲಿ ಒಂದು ತಪ್ಪು ತಿಳುವಳಿಕೆ. ಏನಾಗುತ್ತೆ ಅಂತ ಹೇಳ್ತೀನಿ. ನೀವು ಹೇಳ್ದಾಗೆ ಪ್ರೀವಿಯಸ್ ಜನ್ರೇಷನ್ ಹತ್ರ ದುಡ್ಡಿರಲಿಲ್ಲ. ಈಗ ಯಾರೋ ಚಿಕ್ಕ ಹುಡುಗ 23-24 ವರ್ಷ ಕೆಲಸ ಶುರು ಮಾಡ್ತೀನಿ ಅಂದರೂ 3,000 5,000 ಸೇವ್ ಮಾಡ್ಬೋದು. 3,000 5,000ನು ನಾವು ಸ್ಟಾಕ್ ಮಾರ್ಕೆಟ್ ಹಾಕ್ಬೋದು. ಸುಮಾರು ಜನದ ಮೆಂಟಾಲಿಟಿ ಏನಿರ್ತದೆ ಅಂದರೆ, ಇಲ್ಲ ಅದು 50,000 ಆಗಲಿ ಆವಾಗ ಹಾಕ್ತೀನಿ. ಇದು ನೀವು ಸೈಟ್ ತೊಗೊಳ್ತಾ ಇಲ್ಲ, ಸೈಟಿಗೆ ಒಂದು 10 ಲಕ್ಷ ಬೇಕು, ಅಲ್ಲಿವರೆಗೆ ನಾನು 1 ಸ್ಕ್ವೇರ್ ಫೀಟ್ ತೊಗೊಳ್ತೀನಿ, ಆಗೋದಿಲ್ಲ. ಶೇರ್ ಮಾರ್ಕೆಟಲ್ಲಿ ಒಂದೇ ಶೇರ್ ತೊಗೊಳ್ಳಿ, ಅದು 1,000 ರೂಪಾಯಿ ಇರ್ಬೋದು ಆ ಶೇರ್. ಒಂದೇ ಶೇರ್ ನನ್ನ ಹತ್ರ 1,000 ರೂಪಾಯಿ ಇದೆ ಅಂದರೆ ಒಂದು 1,000 ರೂಪಾಯಿ ಶೇರ್ ತೊಗೋಬೋದು. ನಿಮ್ಮ ಹತ್ರ 10,000 ಇದ್ದರೆ 10,000 ಹಾಕಿ, 20,000 ಇದ್ದರೆ 20,000 ಹಾಕಿ, ನಿಮ್ಮ ಕೆಪಾಸಿಟಿ ಹೇಗಿದೆ ಹಾಗೆ ಹಾಕೋಬೋದು. ಇನ್ಫ್ಯಾಕ್ಟ್ ನಾನೇನು ಹೇಳ್ತೀನಿ ಅಂದರೆ, ಶೇರ್ ಮಾರ್ಕೆಟಲ್ಲಿ ಹಾಕಿದವರು ಏನೇ ಅವ್ರದ್ದು ಸಿಚುವೇಶನ್ ಇದ್ದರು ಅವರು ಶ್ರೀಮಂತರಾಗ್ತಾರೆ. ಶ್ರೀಮಂತರು ಆಲ್ರೆಡಿ ಅವ್ರು ಹಾಕಿ ಹಾಕದೇ ಇದ್ರು ಅವ್ರು ಆಲ್ರೆಡಿ ಶ್ರೀಮಂತರು. ಈಗ ಮುಖೇಶ್ ಅಂಬಾನಿ ಅವರು ಇವರು ಅವ್ರು ಎನಿವೇ ಅಫ್ಕೋರ್ಸ್ ಅವರ ಶೇರ್ಸ್ ಉಟ್ಕೊಂಡಿರ್ತಾರೆ, ಬಟ್ ಅವರು ಹಾಕಿದ್ರು ಬಿಟ್ಟರು ಅವ್ರ ಹತ್ರ ಆಲ್ರೆಡಿ ದುಡ್ಡಿದೆ. ನಮಗೆ ನಮ್ಮ ಫ್ಯೂಚರಿಗೆ ಏನೇ ಲೆವೆಲಿಗಿರಲಿ, ನಮ್ಮ ಫ್ಯೂಚರಿಗೆ ರಿಕ್ವೈರ್ಮೆಂಟ್ ಇದೆ, ಆ ರಿಕ್ವೈರ್ಮೆಂಟಿಗೋಸ್ಕರ ನಾವು ದುಡ್ಡು ಮಾಡ್ತಾ ಇದ್ದೀವಿ. 1,000 2,000 ಮೇ ಬಿ ಸ್ಟಾರ್ಟಿಂಗಲ್ಲಿ ನೋಡಿ ಸುಮಾರು ಜನ 3,000 ಕೆಪಾಸಿಟಿ ಇರುತ್ತೆ. ಒಂದು 2-3 ವರ್ಷ ಆದ್ಮೇಲೆ 5,000 ಹಾಕ್ಬೋದು ಸರ್.
ಕರೆಕ್ಟ್.
ಈಗ ಸೇವಿಂಗ್ಸ್, ಈ ಸ್ಯಾಲ್ರಿ ಜಾಸ್ತಿ ಆಗಿದೆ ಅಂತ ಸ್ವಲ್ಪ ದಿನ ಆದಮೇಲೆ 10,000 ಇರ್ಬೋದು. ಅಮೌಂಟ್ ಎಷ್ಟೇ ಇರಲಿ, ನಾನು ಏನು ಹೇಳ್ತೀನಿ ಅಂದರೆ ಎಷ್ಟು ಬೇಗ ಶುರು ಮಾಡ್ತೀರಿ ಅಷ್ಟು ಇಂಪಾರ್ಟೆಂಟು. ನೀವು 1,000ನೇ ಹಾಕ್ತಾಯಿದ್ರು ಅದು 23 ವರ್ಷ ಹಾಕಿದೆ ಬೆಟ್ರು, ಇನ್ಸ್ಟೆಡ್ ಆಫ್ ಸೇಯಿಂಗ್ ನಾನು 30 ವರ್ಷ ಇರುವಾಗ 10,000 ಹಾಕ್ತೀನಂತ. ಯಾಕಂದರೆ ಚಕ್ರ ಬಡ್ಡಿಗೆ ನಾವು ಸ್ಕೂಲಲ್ಲಿ ಕಲ್ತಿದ್ವಿ, ಇದೆಲ್ಲ ಮರ್ತೋಗ್ಬಿಟ್ಟಿದೆ. ಚಕ್ರ ಬಡ್ಡಿಗೆ ಟೈಮು ತುಂಬ ಇಂಪಾರ್ಟೆಂಟು. ಒಂದು ಹಾಕುವ ಅಮೌಂಟು, ಇನ್ನೊಂದು ಇಂಟ್ರೆಸ್ಟ್ ರೇಟು, ಇನ್ನೊಂದು ಟೈಮು. ಟೈಮ್ ಕಮ್ಮಿ ಆಗ್ತಾ ಬಂದರೆ ದೊಡ್ಡ ಅಮೌಂಟ್ ಹಾಕಿದ್ರು ಅಷ್ಟು ದೊಡ್ಡ ಅಮೌಂಟ್ ಆಗೋದಿಲ್ಲ, ಯಾಕಂದರೆ ಟೈಮ್ ಇಲ್ಲ. ನಾನು ಟೀಕ್ ಮರ ಹಾಕಲಿಕ್ಕೆ ಈಗ ಮರಕ್ಕೆ ದುಡ್ಡಿಲ್ಲ, ನಾನು ಲಾಸ್ಟಿಗೆ ಹಾಕ್ತೀನಿ, 5 ವರ್ಷದಲ್ಲಿ ಮರ ಬರ್ಬೇಕಂದ್ರೆ ಬರೋದಿಲ್ಲ. ನಾನು ಒಂದೇ ಮರ ಹಾಕ್ತೀನಿ, ಜಾಸ್ತಿ ಮರ ಹಾಕಲ್ಲ, ಇಷ್ಟೇ ಕೆಪಾಸಿಟಿ ಇರೋದು. ಆದರೆ 30 ವರ್ಷ ಕೊಡ್ತೀನಿ ಅಂದರೆ ದೊಡ್ಡ ಟೀಕ್ ಮರ ಸಿಗುತ್ತೆ. ನನಗಿಲ್ಲ ಸರ್, ಆವಾಗ 100 ಮರ ಹಾಕ್ತೀನಿ ಸರ್ ಅಂತ ಹೇಳಿದ್ರು 5 ವರ್ಷ ಟೈಮು. ಟೀಕ್ ಮರ ನಿಮ್ಗೆ ಗೊತ್ತು 25 ವರ್ಷ ಬೇಕು ಟೈಮ್ ಅಂತ. ಸೊ ಆ ಚಕ್ರ ಬಡ್ಡಿಗೆ ಟೈಮ್ ಏನು ಬೇಕು, ಅದಕ್ಕೆ ನೀವು ಟೈಮ್ ಕೊಟ್ಟರೆ ಆಟೋಮ್ಯಾಟಿಕ್ಕಾಗಿ ವರ್ಕ್ ಆಗುತ್ತೆ ಸ್ಟಾಕ್ ಮಾರ್ಕೆಟಲ್ಲಿ. ನಾವು ಡಿಲೇ ಮಾಡ್ತಾ ಹೋಗಿ ದೊಡ್ಡ ಅಮೌಂಟ್ ಬರಲಿ ನಮ್ಮ ಕೈಯಲ್ಲಿ ಆವಾಗ ಹಾಕ್ತೀನಿ ಅಂತಿದ್ರೆ ಆವಾಗ ನಿಮ್ಮ ಚಕ್ರ ಬಡ್ಡಿಗೆ ಏನು ಸಮಯ ಸಿಗುತ್ತೆ ಅದು ಕಮ್ಮಿ ಆಗ್ತಾ ಬಂತು, ನಿಮಗೆ ಏನು ಪ್ರಾಫಿಟ್ ಬರ್ಬೋದಿತ್ತು ಬರುತ್ತೆ, ಅಷ್ಟು ಬರೋದಿಲ್ಲ ಕಂಪೇರ್ ಟು ಏನು ಬರ್ಬೋದಿತ್ತು ನೀವು ಬೇಗ ಹಾಕಿದರೆ. 23 ಸುಮಾರು ಜನ ನಾವು ನಮ್ಮ ಚಾನಲಲ್ಲಿ ನಮ್ಮ ಕೋರ್ಸಸ್ಗೆಲ್ಲ ಬಂದು ಹೇಳ್ತಾರೆ, ಸರ್ ಇದು ಈಗ ಬಂದಿದ್ದೀನಿ, ಈಗ ನಂಗೆ 40 ವರ್ಷ ಆಗಿದೆ, 10 ವರ್ಷ 15 ವರ್ಷ ಹಿಂದೆನೇ ನಾನು ಸ್ಟಾರ್ಟ್ ಮಾಡ್ಬೋದಿತ್ತು, ಅಮೌಂಟ್ ಕಮ್ಮಿ ಇರ್ಬೋದು ಆವಾಗ, ಬಟ್ ನಂಗೆ ಹಾಕ್ಲಿಕ್ಕೆ ಕೆಪಾಸಿಟಿ ಇತ್ತು, ನಾನು ಹಾಕ್ತಾ ಇಲ್ಲ, ಹಾಕಿರಲಿಲ್ಲ. ಈಗ ನನಗೆ 25,000 30,000 ಪರ್ ಆನಮ್ ಹಾಕ್ಬೋದು, ಪರ್ ಮಂತ್ ಹಾಕ್ಬೋದು, ಆದರೆ ನನಗೆ 20 ವರ್ಷ ಮಾತ್ರ ಬಾಕಿ ಇದೆ, 10 ವರ್ಷ ಮಾತ್ರ ಬಾಕಿ ಇದೆ ರಿಟೈರ್ಮೆಂಟಿಗೆ. ಎಷ್ಟೇ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೂ ದೊಡ್ಡ ಅಮೌಂಟ್ ಆಗೋದಿಲ್ಲ, ಯಾಕಂದರೆ ಲೇಟ್ ಆಯಿತು ಅಂತ. ಸೊ ಯಂಗಿದ್ರೆ ಆ ಟೈಮ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ನೀವು ಆಲ್ರೆಡಿ 45-50 ಇದ್ದರೆ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಅಟ್ಲೀಸ್ಟ್ ಈಗಲಿಂದ ನೀವು ಲೇಟ್ ಮಾಡಬೇಡಿ. ಸುಮಾರು ಜನ ಈಗಲಿಂದನೂ ನಾಲೆಜ್ ಬಂದಮೇಲೂ ಅಥವಾ ಅವೇರ್ನೆಸ್ ಬಂದಮೇಲೂ ಲೇಟ್ ಮಾಡ್ತಾರೆ, ಸರ್ ನೆಕ್ಸ್ಟ್ ಇಯರ್ ಆಗ್ತೀನಿ, ನೆಕ್ಸ್ಟ್ ಇಯರ್ ಆಗ್ತೀನಿ, ನೆಕ್ಸ್ಟ್ ಇಯರ್ ಆಗಿ ನಿಮ್ಗೆ ರಿಟೈರ್ಮೆಂಟು ಆಗುತ್ತೆ, ನಿಮಗೆ ಆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿರೋದಿಲ್ಲ ಅಲ್ಲಿ.
ಭಾಳ ಚೆನ್ನಾಗಿ ಹೇಳಿದ್ರಿ.
ಹಾಂ, ಷೇರು ಮಾರುಕಟ್ಟೆಯಲ್ಲಿ ಶ್ರೀಮಂತರಿಗೆ ಮಾತ್ರ ಸ್ಕೋಪ್ ಅಂತಾದರೆ ತಪ್ಪು. ರಿಯಲ್ ಎಸ್ಟೇಟಲ್ಲಿ ನೀವು ಹೇಳಿದ ನಿಜ. ಯಾಕಂದರೆ ಒಂದು 10 ಲಕ್ಷ ಇಲ್ದಿರೋ ಒಂದು ಸೈಟ್ ಬರೋದಿಲ್ಲ.
ಕರೆಕ್ಟ್.
ಆದರೆ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಅಡ್ವಾಂಟೇಜ್ ಏನು ಅಂತಂದರೆ SIP SCP technique ಮುಖಾಂತರ ಹೋಗ್ತೀನಿ ಅಂತಂದರೆ 3,000 5,000 ಪ್ರತಿ ತಿಂಗಳು ಒಂದು ದೊಡ್ಡ ಅಮೌಂಟ್ ಆಗುತ್ತೆ. ಆದ್ದರಿಂದ ನನ್ನ ಪ್ರಕಾರ ಷೇರು ಮಾರುಕಟ್ಟೆ ಇರೋದು ಬಡವರಿಗೋಸ್ಕರ.
ಎಸ್ ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ. ನಮಗೆ ಇನ್ನೊಂದೇನೆಂದರೆ ಈ ಚಕ್ರ ಬಡ್ಡಿ ಅಂದಾಗ ಇದು ನೆಗೆಟಿವ್ ನೆನ್ಪು ಬರುತ್ತೆ. ಇದು ನಾವು ಮ್ಯಾಥಮೆಟಿಕ್ಸಲ್ಲಿ ಓದಿದ್ದು, ಆಮೇಲೆ ಲೋನ್ ತೊಗೊಂಡದ್ದು, ಆ ಬಡ್ಡಿ ಮೇಲೆ ಬಡ್ಡಿ ಕಟ್ತಾ ಕಟ್ತಾ ಜೀತ ಮಾಡಿಕೊಂಡು ಇಂಥ ಕತೆಗಳನ್ನ ಓದಿ ನಮಗೆ ಅದ್ರ ಪಾಸಿಟಿವ್ ಆಗಿ ಅದ್ರ ಹೆಂಗೆ compound interest ನಮಗೆ ಅದ್ರ ಲಾಭ ತೊಗೊಳ್ಬೋದು ಅನ್ನೋದು ನಮಗೆ nobody told us and we are unaware.
ಇದರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಇಟ್ಟಿದ್ದೇವೆ. ಅಂದಾಜು 4800 ವಿಡಿಯೋಗಳಿದ್ದಾವೆ. ನನ್ನ ಸಲಹೆ, ದಯವಿಟ್ಟು ನಮ್ಮ ವಿಡಿಯೋ ಲೈಬ್ರರಿ ಹೋಗಿ ಯಾವ್ಯಾವ ವಿಡಿಯೋಗಳನ್ನು ನೋಡಬೇಕನ್ಸುತ್ತೆ ಅದನ್ನೆಲ್ಲವನ್ನು ನೋಡಿ. ಮತ್ತು ಇನ್ನೂ ಒಂದು ಹೇಳಲೇಬೇಕಾಗುತ್ತೆ, ಸಾವಿರಾರು ಜನ ಡಾಕ್ಟರ್ ಭರತ್ಚಂದ್ರ ಕಾರ್ಯಾಗಾರ ಸೇರಿಕೊಂಡಿದ್ದಾರೆ ಗುರುದಕ್ಷಿಣೆ ಕೊಟ್ಟು. ಅವರು ಕೊಟ್ಟಂಥ ಹಣ ಬಹಳ ಕಡಿಮೆ, ಅವರು ಅರ್ನ್ ಮಾಡಿದಂಥ ಹಣ ಬಹಳ ಜಾಸ್ತಿ. ಯಾರು ಸೇರಿಕೊಂಡಿಲ್ಲವೋ, ಗುರುದಕ್ಷಿಣೆ ಕೊಡಬೇಕು ಅಂತ ಭಯದಿಂದ ಸೇರಿಕೊಂಡಿಲ್ವೋ, ಅದು ಕೂಡ ಒಂದು ಇನ್ವೆಸ್ಟ್ಮೆಂಟೇ ಆಗುತ್ತೆ.
Correct correct.
ಅವ್ರೇನು ಹೇಳ್ತಾರೆ ಅಂತಂದರೆ, ಈಗ ನನಗೆ ಏನು ಬೆನಿಫಿಟ್ ಆಗೋದಿಲ್ಲ ಈ ಕೋರ್ಸ್ನಲ್ಲಿ ಅನ್ನುವಂಥ ನಿರ್ಧಾರದಲ್ಲಿ ಇರ್ತಾರೆ. ನಮ್ಮ ಕೋರ್ಸ್ ತಗೊಂಡು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಮಾಡಿದ ಉದಾಹರಣೆಗಳನ್ನು ನಮ್ಮ ಯೂಟ್ಯೂಬ್ಗಳಲ್ಲಿ ಕೊಡ್ತಾನೆ ಬರ್ತಾನೆ ಇದ್ದೇವೆ. ಅದು ಒಂದು ಬೇರೆಯೇ ಕ್ಯಾಟಗರಿ, ನಾನು ಸೇರ್ಕೊಳ್ಳೋದಿಲ್ಲ ಅನ್ನೋದು ಇನ್ನೊಂದು ಕ್ಯಾಟಗರಿ,
ಏನು ಹೇಳಿದ್ರು ಸೇರ್ಕೊಳ್ಳಲ್ಲ ಅನ್ನೋರು.
ಸೇರ್ಕೊಳ್ಳೋದಿಲ್ಲ.
ಓಕೆ.